Back to Babbi vlog ಚಾನಲ್ಗೆ ಸ್ವಾಗತ. ನಾನೊಂಜಿ 5 ಡೇಸ್ ದುಃಖ ವ್ಲಾಗ್ ಮಂತೊಂದುಲ್ಲೆ. ಮೈಸೂರುರ್ದು ಬತ್ತು ಬುಕ್ಕ ಲಾಂಗ್ ಬ್ರೇಕ್, ಫುಲ್ಲು ಟಯರ್ಡ್ ಆದಿತ್ತನು. ಅಂಚಾದ್ ವ್ಲಾಗ್ ಮಂತೊಂದು ರಡ್ಡ್ ದಿನ ತಿರ್ಗಂಡಲ ನಮಕ್ ಟಯರ್ಡ್ ಆಪುನತೆ. ಅಂಚ ಪೂರ ತಿರ್ಗಿ ಜನ ಫುಲ್ಲು ಕಾರ್ಡ್ ಹೋದು, ಟ್ರೈನ್ ಹೋದು, ಎಂಕಂತೂ ಟಯರ್ಡ್ ಆಪುನ. ಈಗ ಒಂಜಿ ವಾರ ರೆಸ್ಟ್ ಬುಕ್ಕ ಅಂಚ. ಬೊಕ ಇನಿ ಜಸ್ಟ್ ಒಂಜಿ ಕುಲೊಂದು ಒಂಚೂರು ಎಲ್ಲ ಸ್ಯಾಟರ್ಡೆ ಅಕ್ಲೆಗ್ ರಜೆ. ಅಂಚ ಅದು ಒಂಚೂರು ಎಂಕ್ ಟೈಮ್, ಬಕ್ರೀದ್ಗ್ ರಜೆ ಅಕ್ಲೆಗ್ ಸ್ಯಾಟರ್ಡೆ. ಅಂಚ ಅದು ಇನಿ ವ್ಲಾಗ್ ಮಂತೊಂದುಲ್ಲೆ. ಇನಿ ಚಿಕ್ಕ ಮೇಳದಕ್ಲು ಬರ್ಪೆ ಪಂತೆರ್ ಪಂಡ ಕೋಡೆ ಇನ್ವಿಟೇಷನ್ ಕೊರೊಂದು ಪೋತೆರ್. ಅಂಚಾದ್ ಅಕ್ಲೆಗ್ ವೇಟ್ ಮಂತೊಂದುಲ್ಲ ಎಂಕ್ಲು. ಅಕುಲು ಬೋಲ್ಯಾರ್ ಮಜ್ಜಿ ಸೈಡ್ ಇರ್ತಿಗೆ. ಉಂದು ಫಸ್ಟ್ ವರ್ಷಗೆ ಅಕ್ಲ್ನ ಸ್ಟಾರ್ಟ್ ಆಯಿನಿ ಅತ್ತಿಗೆ ಅಂಚ ಪಂಡೆರ್.
ಈ ರೀತಿಯಲ್ಲಿ ಮುಂದುವರಿತೀರಿ ಅಂತಾದ್ರೆ ಅರ್ಥವಿಸಿಕೊಂಡೆ ನಾನು. ಯುದ್ಧ ಕ್ಷೇತ್ರಕ್ಕೆ ಹೊರಟು ನಿಂತಿದ್ದೀರಿ ಎನ್ನುವ ಹಾಗೆ. ಹಾಗಾದ್ರೆ ಎಲ್ಲಿ ನಡೆಯುವಂತಹ ಕದನ, ಯಾರ ಜೊತೆಗೆ ಸಮರ, ಇದನ್ನಾದ್ರೂ ಹೇಳಬಾರ್ದು ನನ್ನಲ್ಲಿ.
ಕೀರವಾಣಿ ಕೇಳಿ ಪೊರಟಿಹ ಕಾರಣ ಗುಣಶೀಲೆ. ತುರಿದನ ಬಲವೈರಿಯಲ್ಲಿ ಅರುಳಿದ ನಯನ ಭೂರಿ ಉಪದ್ರವ. ಕೀರವಾಣಿ ಕೇಳಿ ಪೊರಟಿಹ ಕಾರಣ ಗುಣಶೀಲೆ ಕೇಳಿ.
ವಲ್ಲಭ.
ಗಿರಿಧರ ಮುರಳಿ ಗೋಪಾಲ ಮುಕುಂದ ಮಾಧವ ನಂದ ಕುಮಾರ ನಂದನ ಕಂದ ಗೋಪಾಲ.
ಯಾನ್ ಕೋಡೆ ನೈಟ್ ಅರ್ಧ ವೀಡಿಯೋ ಮಂತದ್ದು ಕಟ್ ಮಂತಿತ್ತದೆ. ಬೊಕ ಚಿಕ್ಕ ಮೇಳದಕ್ಲು ಬತ್ತದು. ಅಕ್ಲೊಂಜಿ 10, 10:30 ಕರಿತುಂಡು ಪೋನಾಗ. ಅಂಚ ಬೊಕ್ಕ ವನಸಾದ್ ಜೆತ್. ಅಕ್ಲೆ ಟೈಮ್ ತೋಜುಜಿ, ಅವು ಅಲ್ಪ ಇಪ್ಪುನೆ ಗಡಿಯಾರ. ಅಂಚ ಇನಿ ಯಾನ್ ವ್ಲಾಗ್ ಮಂತೊಂದುಲ್ಲೆ ಮಧ್ಯಾಹ್ನರ್ದ್. ಅಂಚ ಇನಿ ಇನಿ ಒಂಜಿ ಪ್ಲೇಸ್ಗೆ ಯಾನ್ ಲೆತ್ತ ಪೋಪೆ ನಿಕ್ಲೆನ್. ಬಲೆ, ಎಂಕ್ಲ ಮುಡಿಪುಡು ಒಂಜಿ ಎಡ್ಡೆ ಪ್ಲೇಸ್ ಉಂಡು, ಸೂಪರ್ ಆಯಿನ ಕೃಷ್ಣ ಧ್ಯಾನ ಮಂದಿರ. ಎಂಕ್ ಅವು ಮಸ್ತ್ ಇಷ್ಟ ಅಡೆ ಪೋಪುನೆಂಡ. ಒಂಜಿ ದಾದನ ಒಂಜಿ ಸೈಲೆಂಟ್ ಆದ್ ಒಂಜಿ ಮನಸ್ಸಿಗೆ ನೆಮ್ಮದಿ ತಿಕ್ಕುನ ಜಾಗ ಅಂದೆ ಪನೊಲಿ. ನಿಕ್ಲೆಗ್ಲ ಬೊಕ್ಕ ಯಾನ್ ತೋಜವೆ, ಬಲೆ ನಿಕ್ಲ್ಲ. ಸನ್ಸೆಟ್ ಪೂರ ತೂಪುನಂಡ ಅಡೆ ಅವು ಆ ಪ್ಲೇಸ್ಗೆ ಪೋಲಿ, ಬೆಸ್ಟ್ ಜಾಗ ಅಂದೆ ಯಾನ್ ಪನೊಲಿ. ಆತ್ ಸೂಪರ್ ಉಂಡು. ಯಾನ್ ಎಕ್ಕಡೆ ನಿಕ್ಲ್ಡ ಬಂದಿತ್ತದೆ ಶ್ರೀ ಕೃಷ್ಣ ಧ್ಯಾನ ಮಂದಿರಗ್ಲೆ ಪೊಪ್ಪೆ ಅನ್ನಂದೆ ಬತ್ತ. ಮೂಲು ಎಂಟ್ರಿ ಟಿಕೆಟ್ ಉಂಡು, ಅವು ದೆತ್ತದು ಉಲ ಎಂಟ್ರಿ ಆವೊಡು.
6, 6:30 ಚೂರು ಬೇಗ ಬತ್ತ. ಮೂಲೊಂಜಿ ಮ್ಯೂಸಿಯಂ ಉಂಡು. ಎಂಕುಲು ಟಿಕೆಟ್ ಮಂತಿ ಟಿಕೆಟ್ ಅವು ಏಪಲ ಓಪನ್ ಇಪ್ಪುಂಡು. 5:30, 5:30 ಆಂಡೆ ಗೊತ್ತಿಜ್ಜಿ. ಜಸ್ಟ್ ತೂಕ ಮ್ಯೂಸಿಯಂ, ಎಲ್ಲಿಯ ಮ್ಯೂಸಿಯಂ. ಎಂಕಿಡೆ ಬರ್ಪುನಡ ಮಸ್ತ್ ಖುಷಿ ಆಪುಂಡು. ದಾದ ಗೊತ್ತಿಜ್ಜಿ, ಒಂಥರ ಗಾಳಿ ಪೂರ ಜಾಸ್ತಿ ನೆಟ್ಟೆ, ಟೈಮ್ ಪಾಸ್ ಆಪುಂಡು. ಆಕ್ಚುಲಿ ಮೂಲು ಇತ್ತು ನಾವೇ ಓಪನ್, ಬಟ್ ಇನಿ ಕ್ಲೋಸ್ ಉಂಡು. ಮೂಲು ಕ್ಲೋಸ್ ಆತು ನಾನು ಗೊತ್ತಿಜ್ಜಿ. ಎಂಕ್ಲು ಮಸ್ತ್ ಟೈಮ್ ಆಂಡ್ ಬನ್ನಿ ಬರಂತೆ ಇಂಚಿ. ಕ್ಲೋಸ್ ಮಂತುದೇರ್ ತೋಜೊಡು. ಇಜ್ಜಿಂಡ ಒಂಜಿ 5:30, 6 ಮುಟ್ಟ ಇಪ್ಪುಂಡು. ಇಜ್ಜದೆ ಕ್ಲೋಸ್ ಆತು. ಹಾಂ, ಮಂಚಿ ಮಿತ್ತ್ ಸೈಡ್ ಪೋಯಿ. ಅಲ್ಪ ಫುಲ್ ಗಾರ್ಡನ್ ಉಂಡು. ಈ ಸೈಡ್ ತಿರ್ತ್ ಓಪನ್ ಉಂಡು ಬತ್ತನೆ, ಬಟ್ ಕ್ಲೋಸ್ ಆತುಂಡು. ಬಲೆ ಬಲೆ. ಇದಕ್ಕೆ ಜಾಸ್ತಿ ಅಂಡ ಟಿಕೆಟ್ ಮಲ್ಲ ದಾಲ ಇಜ್ಜಾವೆ, 30 ರುಪೀಸ್ ಮಾತೆ ಒರಿಯಾಗ ಚಾರ್ಜ್. ಓಲು ಮೂಲತೆ ಸ ಅವು ಕಟ್ ಮಂತದನೆ ಅಂದ್. ಆ ದೊಂಬುಗ ಅಂದತೆ, ದೊಂಬುಗ ಬರ್ಸಾಗ. ಇಂಚಿ ವಿಸಿಟ್ ಮನ್ಪುಲೆ, ಸೂಪರ್ ಉಂಡು ಪ್ಲೇಸ್. ಎಂಕಂತ ಮಸ್ತ್ ಇಷ್ಟ ಈ ಪ್ಲೇಸ್. ದಾದನ ಒಂಜಿ ಟೈಮ್ ಪಾಸ್ ಆಪುಂಡು ಬತ್ತನಗ, ಮೈಂಡ್ ಫ್ರೀ ಆಪುಂಡು. ಮಸ್ತ್ ದೈ ಪೂರ ದಾದನ ಹಾಲಾಗ್ತಂಡು, ಫುಲ್ ಶೋಕಿತ್ತು. ಎಂಕ್ಲಿತ್ತೆ ಧ್ಯಾನ ಮಂದಿರದ ಉಲಾಯಿ ಪೋಂದುಲ್ಲ. ಕೃಷ್ಣ. ಚಪ್ಪಲ್ ಪೂರ ಪಿದೈ ದೆತ್ತದೀದ್ ಪೋಡು.
राधे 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 श्याम गोविंद राधे, जय श्री राधे।
राधे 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 श्याम गोविंद राधे, जय श्री राधे।
गोविंद राधे राधे श्याम गोपाल राधे राधे।
गोविंद राधे राधे श्याम गोपाल।
राधे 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 श्याम गोविंद राधे।
Okay, thank you.
ಇಂಚ ಪೋವೊಂದುಲ್ಲ ಗಾರ್ಡನ್ ಸೈಡ್.
ಗಾಳಿಯಲ್ಲಿ ಈಜುವ ಆಸೆ ಬಂತು, ನೀರಿನಲ್ಲಿ ಹಾರುವ ಆಸೆ ಬಂತು. ಈ ಜೀವಕ್ಕಿನ್ನು ನೀನು ನೀನೆ ಸಾಕು.
ಮೂಲು ದಾದಾಂಡ ಸ್ಟೇಜ್ ಪ್ರೋಗ್ರಾಮ್ ಇತ್ತುಂಡ ಮೂಲು ಆಪುಂಡು.
ಕರಗಿದ ಬಾನಿನಲ್ಲಿ ಮೂಡಿ ಬಾನಿ ಚಂದಿರ, ನಸುಕಿನ ಕನಸಿನಲ್ಲಿ ನಿನ್ನ ನೆನಪೇ ಸುಂದರ. ಬಾಡಿದ ಈ ಮನ ಬಯಸೋ ಹುಡುಗನು ನೀನ, ಅರಳುವ ಈ ಮನ ಮೊಗ್ಗಾದೆನ. ಕಾಡು ಮಳೆಯನು ಮಳೆಯ ನೆನಪನು ನೆನಪ ಹಸಿವನು ಮರೆಸುವ, ಸಿಗುವ ಒಲವನು ಒಲವ ಕನಸನು ಕನಸ ಉಡುಪನು ತೊಡಿಸುವ. ಕರಗಿದ ಬಾನಿನಲ್ಲಿ ಮೂಡಿ ಬಾನಿ ಚಂದಿರ, ನಸುಕಿನ ಕನಸಿನಲ್ಲಿ ನಿನ್ನ ನೆನಪೇ ಸುಂದರ.
ನೆರಳಿನ ನೆನಪನೆ ಹೋಲುವ ಗೆಳೆಯನೇ, ಬೆಳಗಿದೆ ಬದುಕನೆ.
ಪೋಪುನಿಲ್ಲ ಆಂಡ ಇನಿತ. ಎಂಚೆತ್ತಂಡ್ ಮುಡಿಪುದ ಎಂಕಲ್ನ ಕೃಷ್ಣ ಧ್ಯಾನ ಮಂದಿರ. ಇಂದು ಇಂಚಿ ತುಲೆಗೆ, ಇಂದು ಇಂಚಿಗೆ ಗೇಟ್ ಉಂಡತೆ. ಅಂಚಿ ಇನ್ಫೋಸಿಸ್ ದಕಲ್ನ ಫುಲ್ ಐತೆ. ಇಂಚಿಂದು ಆ ಸೈಡ್ ಫುಲ್ ಇನ್ಫೋಸಿಸ್ ತುಲೆ ಬಂದು ಫುಲ್ ಕಾಂಪೌಂಡ್ ಲೆಕ್ಕ ಮಂತುದೆರ್. ಪಿದಡಿ ಅಲ್ಪರ್ದ್ ಕತ್ತಲೆ ಆಂಡ್. ಬ್ಯಾಗ್ ಐಸ್ ಕ್ರೀಮ್ ತಿನ್ನೋಡಿಗೆ ಅಂಚ ಐಸ್ ಕ್ರೀಮ್ ಪಾರ್ಲರ್ಗೆ ಪೋಂದುಲ್ಲ.
ಮುಲ್ಪ ಗಾಡಿ ಪಾರ್ಕ್ ಮಂತುದು ಮತ್ತು ಉಲಾಯಿ ಒಂಜಿ ಐಸ್ ಕ್ರೀಮ್ ಪಾರ್ಲರ್ ಉಂಡು. ಒಂಚೂರು ಉಲಾಯಿ ಸೈಡ್. ಎಂಕ್ ಜಾಸ್ತಿ ಇಡೆಗೆ ಬರ್ಪುನಿ ಪಂಡ ಆರ್ಡರ್ ಮಂತುಂಡ ಸ್ಪೀಡ್ ಆದ್ ಡೆಲಿವರಿ ಕೊರ್ಪೆರ್ ಅಕುಲು. ಅಂಚ ಬೊಕ ಆಯಗ್ ಐಸ್ ಕ್ರೀಮ್ ಆರ್ಡರ್ ಮಂತ. ಅಂಚ ಐನ್ ತಿಂದದ ಪೂರ ನನ ಇಲ್ಲಗ್ ಪೋಪುನು. ಇನಿತ ಡೇ ಕಂಪ್ಲೀಟ್ ಆಂಡ್ ಎಂಕಲ್ನ. ಎಡ್ಡೆ ಇತ್ತುಂಡು, ಖುಷಿ ಆಂಡ್ ಮಸ್ತ್. ನಿಕುಲ್ಲ ಮಸ್ತ್ ಎಂಜಾಯ್ ಮಂತರತೆ.
ಎಂಕಲ್ನ ಸಿಟಿ ತುಲೆ. ಸಿಟಿ ಇಲ್ಲ, ಬಟ್ ನೀಟ್ ಆದ್ ಎನ್ನ ಫೇವ್ರೇಟ್ ಸಿಟಿ. ಏಪ ತೂಂಡಲ ಎಂಕ್ಲು ಮುಡಿಪುಡೆ ಏಪ ಕಾಂಡಲ ಅಂಚಿ ಇಂಚಿ ಬರೋದು.
ಜಾಗ ಮಸ್ತ್ ಉಂಟು ಪಾರ್ಕಿಂಗ್.
ದುಂಬು ಒಂಥರ ಸಪೂರ್ ಇತ್ತುಂಡು ರೋಡ್ ಪೂರ. ಇತ್ತೆ ಮಸ್ತ್ ಅಗೇಲ ಪೂರ ಆದ್ ಶೋಕ್ ಮಲ್ತೇರು ತುಲೆ.
ಓಕೆ ಫ್ರೆಂಡ್ಸ್, ಎನ್ನ ನೆಕ್ಸ್ಟ್ ವ್ಲಾಗ್ ನಿಕ್ಲೆ ತಿಕ್ವೆ. ಎನ್ನ ಚಾನಲ್ನ ಏರ್ ಸಬ್ಸ್ಕ್ರೈಬ್ ಮಂತಿಜ್ಜರ್, ಪ್ಲೀಸ್ ಸಬ್ಸ್ಕ್ರೈಬ್ ಕೊರ್ಲೆ. Take care, bye bye.